ಆತ್ಮೀಯರೇ, ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ ಗೊತ್ತು, ಕ್ಯಾಲೆಂಡರ್ ಅಭಿಯಾನ, ಎರಡ್ ಸಾವಿರದ ಇಪ್ಪತ್ತೈದರ ಕ್ಯಾಲೆಂಡರ್ ಅಭಿಯಾನ ಸ್ಟಾರ್ಟ್ ಆಗ್ತಿದೆ. ಸೊ ಕಾರಣಾಂತರಗಳಿಂದ ಸುಮಾರು ಒಂದು ಒಂದು ತಿಂಗಳಿಂದ ಒಂದು ಒಂದೂವರೆ ತಿಂಗಳಿಂದ ನಾವು ಆಕ್ಟಿವ್ ಆಗಿ ನಿಮ್ಮ ನಿಮ್ಮೊಟ್ಟಿಗೆ ನಾವು ಆ, ನಿರಂತರವಾಗಿ ಸಂಪರ್ಕದಲ್ಲಿ ಇರಕ್ಕಾಗ್ತಿರ್ಲಿಲ್ಲ. ಯಾಕಂದ್ರೆ ನಮ್ಮ ತಂದೆಯವರ ಅನಾರೋಗ್ಯ ಹಿನ್ನೆಲೆಯಾಗಿ ಮತ್ತೆ ಅವರ ಒಂದು ಅಕಾಲಿಕ ಮರಣದಿಂದಾಗಿ ತುಂಬಾ ಬೇಜಾರಾಯಿತು. ಒಂದು ಒಂದೂವರೆ ತಿಂಗಳು ನಾನು ಸಕ್ರಿಯವಾಗಿ ಸೊ ಸೋಷಿಯಲ್ ಮೀಡಿಯಾಗಳಲ್ಲಿ ಆಕ್ಟಿವ್ ಆಗಿ ಇರ್ತಾ ಇರಲಿಲ್ಲ. ಸೊ ಆ ಒಂದು ಬೇಜಾರಲ್ಲಿ ಇದ್ವಿ. ಸೊ ಇದೆಲ್ಲ ಮುಗೀತು, ಅವರ ಕಾರ್ಯನೂ ಆಯಿತು, ಅವ್ರ ಲಿಂಗೈಕ್ಯರಾದ್ರು. ನಮ್ಗೆ ಅರಸಿದಂತ, ಆ ಟೈಮಲ್ಲಿ ನಮ್ಗೆ ಸಹಕರಿಸಿದಂತ ಎಲ್ಲಾ ಸ್ನೇಹಿತರು, ಬಾಲ್ಯದ ಸ್ನೇಹಿತರು ಎಲ್ಲರನ್ನೂ ಸ್ಮರಿಸುತ್ತಾ, ಬಂಧು ಮಿತ್ರರು ಎಲ್ಲರಿಗೂ ತುಂಬು ಹೃದಯದ ಧನ್ಯವಾದ ತಲುಪಿಸ್ತಾ, ಸೊ ನಿಮ್ಮ ಊರು ನಿಮ್ಮ ಕಾರ್ಯಕ್ರಮ ಹಾಗೆ ನಮ್ಮ ಕ್ಯಾಲೆಂಡರ್ ಅಭಿಯಾನ, ಎರಡ್ ಸಾವಿರದ ಇಪ್ಪತ್ತೈದರ ಎಸ್ ಎಸ್ ನ್ಯೂಸ್ ಸಂಸ್ಥೆಯ ಕ್ಯಾಲೆಂಡರ್ ಅಭಿಯಾನ ಸ್ಟಾರ್ಟ್ ಆಗ್ತಾ ಇದೆ. ಎಲ್ಲಾ ಊರು, ಜಿಲ್ಲೆ, ತಾಲೂಕು, ಹೋಬಳಿ ಮಟ್ಟದಿಂದ ನಿಮ್ಮ ಮನೆಯ ಮಗ ನಿಮ್ಮ ಮನೆಯ ಅಂಗಳದಲ್ಲಿ ಸಂಸಾರದಲ್ಲಿರ್ತಾನೆ. ಸೊ ಎಲ್ಲರೂ ಕ್ಯಾಲೆಂಡರ್ನ ಕೇಳಿ ಪಡೀರಿ ಅಂತ ಪ್ರಾರ್ಥಿಸ್ತೀವಿ. ಹಾಗನ ಹೀಗೆ ಪ್ರ- ಪ್ರೋತ್ಸಾಹಿಸಿ, ಆಶೀರ್ವದಿಸಿ, ಬೆಂಬಲಿಸಿ ಅಂತ ಕೇಳ್ಕೊಳ್ತೀನಿ. ಜೈ ಶ್ರೀರಾಮ್, ಜೈ ಆಂಜನೇಯ, ಜೈ ಭಾರತ ಮಾತೆ, ಭುವನೇಶ್ವರಿ, ಜೈ ಕನ್ನಡಾಂಬೆ, ನಮಸ್ತೆ, ಜೈ ಅಂಬೇಡ್ಕರ್.